ಈ ವೇದಿಕೆಯಲ್ಲಿ ಅತ್ಯಂತ ಜವಾಬ್ದಾರಿಯ ಸ್ಥಾನದಲ್ಲಿ ಇದ್ಕೊಂಡು ಹೇಳ್ತೇನೆ, ಬಸವಣ್ಣ ಹಿಂದೂ, ಇಂದು, ಮುಂದು, ಎಂದೆಂದು ಹಿಂದೂ. ಬಸವಣ್ಣ ಹಿಂದೂ, ಇಂದು, ಮುಂದು, ಎಂದೆಂದು ಹಿಂದೂ. ಬಸವಣ್ಣ ಹಿಂದೂ ಅಲ್ಲ ಅನ್ನುವಂಥದ್ದೊಂದು ವಾತಾವರಣ ಕ್ರಿಯೇಟ್ ನಡೀತಾ ಇದೆ. ಅದು ಅಲ್ಲ. ನಾವೆಲ್ಲರೂ ವೀರಶೈವರು, ಲಿಂಗಾಯತರು, ನಾವೆಲ್ಲರೂ ಹಿಂದುವಿನ ಒಂದು ಭಾಗ. ಹಿಂದೂ ಅಂತಂದ್ರೆ ಒಂದು ವಿಶಾಲವಾಗಿರುವಂಥ ಒಂದು ವಟವೃಕ್ಷ. ಆ ವಟವೃಕ್ಷದ ಒಂದು ಟೊಂಗೆ ನಾವು ಲಿಂಗಾಯತರು. ಒಂದು ಪಥ ಇದು ಅಷ್ಟೇ. ಇದನ್ನ ಇವತ್ತು ನಾವು we are not against Hindu, ಇದು ನಾವು ಅಗೇನೆಸ್ಟ್ ಅಂದ್ರೆ ಹಿಂದುವಿನ ಹೊರತಾದವರು ಅನ್ನುವಂಥದ್ದೊಂದು ನಡೀತಾ ಇದೆ ಈ ನಾಡಿನಲ್ಲಿ. ನಾವು ಹಿಂದೂಗಳಲ್ಲ ಅಂತ. ಜೈನರು ಹಿಂದೂಗಳೇ, ಸಿಖ್ಖರು ಹಿಂದೂಗಳೇ, ಹಾಗೆ ಲಿಂಗಾಯತರು ಹಿಂದೂಗಳೇ, ವೀರಶೈವರು ಹಿಂದೂಗಳೇ. ಅಲ್ಪಜ್ಞಾನಿಗಳು, ಆಳವಾಗಿ ಅಧ್ಯಯನ ಇಲ್ದವರು, ಸಮಾಜದ ಬಗ್ಗೆ ಅನುಭವ ಇಲ್ದವರು, they like separation. Basavanna ಹತ್ತಿರ ಇದ್ದದ್ದು ವ್ಯವಕಲನ, ಭಾಗಾಕಾರ ಇಲ್ಲ. ಬಸವಣ್ಣ ಹೇಳಿದ್ದು ಗುಣಾಕಾರ ಮತ್ತು ಏನ್ ಹೇಳ್ತೀರಿ ನೀವು? ಅಧಿಕ ಸಂಕಲನ. ಬಸವಣ್ಣ ಹೇಳಿದ್ದು ಸಂಕಲನ, ವ್ಯವಕಲನ ಅಲ್ಲ. ಗುಣಾಕಾರ ಹೇಳಿದ್ದು, ಭಾಗಾಕಾರ ಅಲ್ಲ. ಹಾಗಾಗಿ ನಾವೆಲ್ಲ ಒಂದು ಅನ್ನುವಂಥ ಭಾವದಿಂದ ಹೋಗ್ಬೇಕು. ನಾವೆಲ್ಲ ಮಕ್ಕಳು ತಲೆ ಮೇಲೆ ಕುಂಭ ಹೊತ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲರ ಕುಂಭದಲ್ಲಿ ಸೂರ್ಯನ ಪ್ರತಿಬಿಂಬ ಬಿದ್ದಿರ್ತದೆ. ಹಾಗಾದ್ರೆ 1000 ಸೂರ್ಯ ಇದ್ರ? ಇಲ್ಲ, ಇದ್ದದ್ದೇನೋ ಒಬ್ಬನೇ ಸೂರ್ಯ. ಹಾಗಾಗಿ ಸಕಲ ಆತ್ಮದೊಳಗೆ ತುಂಬಿ ಸಂಭರ್ಪಿಸುವ ಎಲ್ಲರೊಳಗೆ ಒಬ್ಬನೇ ದೇವನಿದ್ದಾನೆ. ನಾನು ಬಸವತತ್ವ ಆರಾಧನೆ ಮಾಡ್ತಾ ಇದ್ದೆ ಅಂತಂದ್ರೆ, ನಾನು ಅಕ್ಕ ಮಹಾದೇವನ ಬಹಳ ತುಂಬಾ ನನ್ನ ದೇವರಂತ ಆರಾಧನೆ ಮಾಡ್ತಾ ಇದ್ರೆ, ಪ್ರತಿಯೊಬ್ಬರ ಮುಖದಲ್ಲಿ ಅಕ್ಕ ಮಹಾದೇವಿ ಕಂಡ್ರೆ ನಾನು ಅಕ್ಕ ಮಹಾದೇವಿ ಭಕ್ತ ಅಂತ ತಿಳ್ಕೋಬೇಕು. ಅದಕ್ಕೆ ಹೇಳ್ತಾರೆ ಭಕ್ತನ ಮುಖದರ್ಪಣದಲ್ಲಿ ಲಿಂಗವ ಕಾಣಬೇಕು ಅಂತೇಳಿ. ನಾನು ಪ್ರತಿಯೊಬ್ಬ ಒಂದ್ಸಲ ನಾವೆಲ್ಲ ಅತನಿ ಗಚ್ಚಿನ ಮಠದಲ್ಲಿದ್ದಾಗ ನಮಗೆಲ್ಲ ಹೆಂಗಂದ್ರೆ ಅತನಿ ಶಿವಗಳ ಗದ್ದಿಗೆ ಮಾತ್ರ ನಮಸ್ಕಾರ ಮಾಡ್ತಾ ಇದ್ದೆ ನಾನು. ಬೇರೆ ಎಲ್ಲಿ ಯಾವ ದೇವಸ್ಥಾನಕ್ಕೂ ನಮಸ್ಕಾರ ಮಾಡ್ತಾ ಇರಲಿಲ್ಲ ನಾನು. ಯಾವಂತಹ ಪವಿತ್ರ ಸ್ಥಳ ಇದ್ರೂ ಕೂಡ ಬರೀ ಅತನಿ ಶಿವಗಳು ಬಿಟ್ಟರೆ ಎಲ್ಲಿ ಹೋದಲ್ಲೇ ಸುಮ್ಮನೆ ಹಿಂಗೆ ಕೈ ಮುಗಿತಿದ್ದು ಅಷ್ಟೇ. ಆ ಗದ್ದಿಗೆ ಬಿಟ್ಟು ಎಲ್ಲಿ ನಮಸ್ಕಾರ ಮಾಡ್ತಾ ಇರಲಿಲ್ಲ. ಆದರೆ ಒಂದು ದಿನ ಅರ್ಥ ಆಯ್ತು, ನಾನು ಇನ್ನೂ ದ್ವಂದ್ವದಲ್ಲಿದ್ದೀನಿ ಅಂಥೇಳಿ. ಇವಾಗ ಏನಾಗಿದೆ ಗೊತ್ತಾ? ಎಲ್ಲಿ ಹೋದ್ರು ನಮಸ್ಕಾರ ಮಾಡ್ತೇನೆ, ಮಾಡುವಾಗಲೆಲ್ಲ ಅವನು ಶಿವಯೋಗಿ ಅಂತಲೇ ಮಾಡ್ತೀನಿ. ನನಗೆ ಶಿವಯೋಗಿ ಬಿಟ್ಟು ಬೇರೆ ಯಾವುದೂ ಕಾಣೋದಿಲ್ಲ. ಈ ಭಾವ ಬಂದರೆ ಎಲ್ಲವೂ ಒಂದೇ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಒಂದು ಇಡೀ ಎಂಟೈರ್ ಕಾರ್ಯಕ್ರಮ ಉದ್ದೇಶ ಅಂತಂದರೆ ಇದು ಕೂಡಿಸುವಂಥದ್ದು, ಜೋಡಿಸುವಂಥದ್ದು, ಇದೇ ಪರಿವರ್ತನೆ ಆಗಬೇಕು. ಅದು ನನಗೆ ಬಹಳ ಧನ್ಯವಾದ ಹೇಳ್ತೀನಿ ಇವತ್ತು.